ಹಲೋ, ನಮಸ್ಕಾರ. ನಾನು ನಿಮ್ಮ ಗೀತಾ. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದೀನಿ. ಅದೇನಂದ್ರೆ ಮೆಂತೆ ಖಾರ ಕಡುಬು. ಈಗ ಇವತ್ತು ಮುಂಜಾನಿಂದ ಸಣ್ಣಗೆ ಮಳೆ ಹತ್ತೆ ಬಿಟ್ಟೈತಿ. ಈಗ ನಂಗೆ ಅನ್ನ ಸಾರು ಮಾಡಬೇಕು. ಅನ್ನ ಸಾರು ಮಾಡೋಕೆ ಬೇಜಾರು ಬಂದೈತಿ. ಏನ್ರಿ ಬಿಸಿ ಬಿಸಿದು ಮಾಡಿ ತಿನ್ಬೇಕು ಅನ್ಸಾತೈತಿ. ಈಗ ಕರ್ದಿದ್ದು ದಿವಸ ದಿವಸ ತಿನ್ನೋಕೆ ಆಗಂಗಿಲ್ಲ. ಇದೊಂಥರ ಸ್ಟೀಮ್ಡ್ ಮಾಡಿ ತಿನ್ನೋದೈತಿ. ಬರ್ರಿ, ಏನೇನು ಹೆಂಗೆ ಮಾಡೋದು, ಏನೇನು ಸಾಮಗ್ರಿ ಬೇಕನ್ನೋದು ನೋಡೋಣ ಬರ್ರಿ. ಬರ್ರಿ, ಇದು ಮೆಂತೆ ಖಾರ ಕಡುಬು ಮಾಡೋಕೆ ಏನೇನು ಬೇಕು ಅನ್ನೋದು ನೋಡ್ರಿ. ಮೇನ್ ಬೇಕಾಗಿರೋದು ಅಕ್ಕಿ ಹಿಟ್ಟು ಒಂದು ಬಟ್ಲ ತೊಗೊಂಡೀನಿ. ಮೆಂತೆ ತೊಳೆದು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಒಗ್ಗರಣೆಗೆ ಸಾಸ್ ಸಾಸ್ವೆ, ಜೀರಿಗೆ, ಅರ್ಶಿನ ಪುಡಿ, ಮೇನ್ ಇಂಗು ಬೇಕು ಅದಕ್ಕೆ. ಆಮೇಲೆ ಉಪ್ಪು. ನೀವು ಒಗ್ಗರಣೆ ಕೊಡೋಕೆ ಬೇಕಾದ್ರೆ ಎಣ್ಣೆನೂ ಹಾಕ್ಕೋಬೋದು, ಬಟ್ರು ಹಾಕ್ಕೋಬೋದು. ಕರಿಬೇವು, ಸಣ್ಣ ಕಟ್ ಮಾಡೋದು ಉಳ್ಳಾಗಡ್ಡಿ, ಸ್ವಲ್ಪ ಉದ್ದಿನ ಬ್ಯಾಳೆ, ಕಡ್ಲೆ, ಸ್ವಲ್ಪ ಖಾರ. ಆಮೇಲೆ ಇದು ಇದನ್ನು ಬಿಳಿ ಎಳ್ಳು ಸ್ವಲ್ಪ ಹುರಿದ ಕುಟ್ಟಿಟ್ಕೊಂಡೀನಿ ತರಿತರಿಯಾಗಿ. ಭಾಳ ಪುಡಿ ಮಾಡ್ಕೋಬೇಡ್ರಿ, ತರಿತರಿ ಆಗಲಿ. ಇಷ್ಟು ಬೇಕಾಗ್ತೈತಿ. ಈಗ ಆಲ್ರೆಡಿ ನಾನು ನೀರು ಕಾಸಾಗಿ ಇಟ್ಕೊಂಡೀನಿ. ಒಂದು ಬಟ್ಲ ಅಕ್ಕಿ ಹಿಟ್ಟಿಗೆ ಎರಡು ಬಟ್ಲ ನೀರು ಹಾಕ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಎಣ್ಣೆ. ಈಗ ಆಲ್ರೆಡಿ ಅದು ಕಾದೈತಿ. ಒಂದು ಬಾಯ್ಲ್ ಬರಂತಲೇ ಅಕ್ಕಿ ಹಿಟ್ಟಾಕಿ ಕಲ್ಸ್ಕೊಂಬಿಡೋಣ. ನೋಡ್ರಿ, ನೀರು ಕುದಿಯತೈತಿ. ಫ್ಲೇಮ್ ಸಣ್ಣಗೆ ಇಡೋಣಂತ. ಸಣ್ಣಗಿಟ್ಟ ಹಿಟ್ಟು ಹಾಕೋನು. ಸಣ್ಣ ಹಿಟ್ಟು ಕಲ್ಸ್ಕೊಂಡು, ಜೋರು ಹಿಟ್ಟು ಕಲ್ಸ್ಕೊಂಡ್ರೆ ಏನಾಕೈತಿ, ಗಂಟು ಗಂಟು ಆಗಿಬಿಡ್ತೈತಿ. ಒಂದು ಕಪ್ ಒಂದು ವಾಟೆ ಅಕ್ಕಿ ಹಿಟ್ಟಿಗೆ ಎರಡು ಗ್ಲಾಸ್ ನೀರು ಬರೋಬ್ಬರ ಆಕೈತಿ. ಇದು ಸರಿಯಾಗಿ ಕಲಸೈತಿ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ ಅದನ್ನ, ಸರಿಯಾಗಿ ಬೈಲಿ ಉಗಿ ಒಳಗೆ. ಇದು ಸ್ವಲ್ಪ ಹವಾ ಒಳಗೆ ಬೆಂದೈತಿ. ಈ ಪ್ಲೇಟಿಗೆ ತಕ್ಕೊಳ್ಳೋಣಂತ. ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ, ಕೆಳಗೆ ಅಂಟ್ಕೋಬಾರ್ದು ಅಂಥೇಳಿ.
ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ. ಸರಿಯಾಗಿ ನಾದ್ಕೊಂಡು ಸರಿಯಾಗಿ ಮಿಕ್ಸ್ ಆಗ್ಬೇಕದು. ಭಾಳ ಬಿಸಿ ಇದ್ರೆ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ನಾದ್ಕೋರಿ. ನೋಡ್ರಿ ಎಷ್ಟು ಸಾಫ್ಟ್ ಆಗೈತಿ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಂತ, ತೀರಾ ದೊಡ್ಡನು ಮಾಡ್ಕೋಬೇಡ್ರಿ, ಸಣ್ಣನು ಮಾಡ್ಕೋಬೇಡ್ರಿ, ಎಷ್ಟಿರಲಿ. ಎಣ್ಣೆ ಹಚ್ಕೊಂಡು ಅಥವಾ ನೀರು ಹಚ್ಕೊಂಡು ಎಷ್ಟು ಸಣ್ಣ ಸಣ್ಣ ಉಂಡೆ ರೆಡಿ ಮಾಡಿ ಇಟ್ಕೊಳ್ರಿ. ನೋಡ್ರಿ ಇದು ಅದೇನು ಅಕ್ಕಿ ಹಿಟ್ಟು ಇದನ್ನಿತ್ತಲ್ಲ ಕಣ್ಕಾಲ ಅದರಲ್ಲೆಲ್ಲ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡಿನಿ. ಇಡ್ಲಿ ಪ್ಲೇಟು ಹಾಕಿ ಸ್ಟೀಮ್ ಮಾಡೋಕೆ ಇಡೋಣ. ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಕೆಳಗೆ ಎಣ್ಣೆ ಹಚ್ಕೊರಿ. ಎಣ್ಣೆ ಹಚ್ಕೊಂಡು ಎಷ್ಟೆಷ್ಟು ಸಾಲ್ತಾವ ಅಷ್ಟೆಷ್ಟು ಇಟ್ಕೊಂಡು ಸ್ಟೀಮ್ ಮಾಡೋಕೆ ಇಡ್ರಿ. ನೀರು ಕಾಯಕ್ಕೆ ಇಟ್ಕೊಂಡೀನಿ. ಈಗ ಪ್ಲೇಟ್ ಇಡೋಣಂತ. ಒಂದು ಹತ್ತು ನಿಮಿಷ ಬೇಯಬೇಕಿದು. ನೋಡಿರಿ ಇದು ಉಂಡೆ ಏನು ಸ್ಟೀಮ್ ಮಾಡೋಕೆ ಇಟ್ಟಿದ್ನಿ, ಸ್ಟೀಮ್ ಆಗ್ಯಾವು. ಹತ್ತು ನಿಮಿಷ ಇಟ್ಟಿದ್ದೆ. ನೋಡಿರಿ ಇದು ಹೆಂಗೆ ಇದನ್ನಾಗ್ಯಾವು ಸಾಫ್ಟಾಗಿ, ಕೈಗೂ ಅಂಟ್ಕೊಳಂಗಿಲ್ಲ. ಈಗ ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣಂತ. ಇದು ಕಾಯಕ್ಕೆ ಇಟ್ಟಿನಿ, ಕಡಾಯಿ ಕಾದೈತಿ. ನಿಮ್ಗೆ ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೋರಿ, ತುಪ್ಪ ಬೇಕಾದ್ರೆ ತುಪ್ಪ ಹಾಕೋರಿ. ನಾ ಇಲ್ಲಿ ಬಟ್ರ್ ಹಾಕ್ಕೊಳತ್ತೀನಿ. ಜೀರಿಗೆ ಹಾಕೋನು ಒಂದು ಅರ್ಧ ಸ್ಪೂನು, ಸಾಸ್ವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಲ್ಸ್ಕೊರಿ. ಕರಿಬೇವು ಹಾಕೋಣ. ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಬ್ರೌನ್ ಆದಮೇಲೆ ಈರುಳ್ಳಿ ಹಾಕೋಣಂತ. ಸ್ವಲ್ಪ ಮೆಣಸಿನ್ಕಾಯಿನೂ ಸಣ್ಣ ಕಟ್ ಮಾಡ್ಕೊಂಡೀನಿ, ಒಂದು ಒಂದು ನಾಲ್ಕು ಅದನ್ನಿಷ್ಟು ಹಾಕೋತೀನಿ. ಈಗ ಉಳ್ಳಾಗಡ್ಡಿ ಹಾಕೋತೀನಿ. ಉಳ್ಳಾಗಡ್ಡಿ ಬೇಕಾದ್ರೆ ಹಾಕ್ಕೋಬೋದು, ಬೇಡಾದ್ರೆ ಬಿಡ್ಬೋದು, ಕಂಪಲ್ಸರಿ ಹಾಕ್ಕೋಬೇಕಂತೇನಿಲ್ಲ. ಇಲ್ಲಿ ಹಿಂಗೆ ಹಾಕ್ಕೋಬೇಕು ನಾವು. ಒಂದು ಅರ್ಧ ಸ್ಪೂನ್ ಅಷ್ಟು ಹಿಂಗೆ ಹಾಕೋರಿ. ನೋಡ್ರಿ, ಹಿಂಗಿನ ಸ್ಮೆಲ್ ಎಷ್ಟು ಚಂದ ಬರ್ತೈತಿ ಒಗ್ಗರಣೆ ಒಳಗೆ. ಇದು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಅರಿಶಿನ ಖಾರ ಅದು ಹಾಕೊಳ್ಳೋಣಂತ. ಈಗ ಆಲ್ರೆಡಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ, ಖಾರ ನೋಡ್ಕೊಂಡು ಹಾಕೋರಿ ನೀವು ಮ್ಯಾಲೆ ಕೆಂಪು ಖಾರ. ಈಗ ಅರ್ಶಿನ ಪುಡಿ ಹಾಕೋತೀನಿ. ಕೆಂಪು ಖಾರ ಒಂದು ಅರ್ಧ ಸ್ಪೂನ್ ಹಾಕೋತೀನಿ. ಖಾರ ಹಾಕೀನಿ ಒಂದು ಅರ್ಧ ಸ್ಪೂನ್, ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ತೀನಿ. ಆಮೇಲೆ ಚಾಟ್ ಮಸಾಲ ಒಂದು ಸ್ವಲ್ಪ ಹಾಕೋಣಂತ. ಚಾಟ್ ಮಸಾಲ ಹಾಕ್ಕೋಬೋದು, ಇಲ್ಲಿ ಲಾಸ್ಟಿಗೆ ನೀವು ಒಂದು ಸ್ವಲ್ಪ ಒಂದು ಅರ್ಧ ಲಿಂಬೆಯನ್ನು ಹಿಂಡ್ಕೋಬೋದು. ನಾ ಇಲ್ಲಿ ಚಾಟ್ ಮಸಾಲ ಯೂಸ್ ಮಾಡೀನಿ. ಉಪ್ಪು ಹಾಕ್ಕೊಳ್ಳೋಣ. ಈಗ ಆಲ್ರೆಡಿ ಅದ್ರೊಳಗೆ ಉಪ್ಪು ಅದ ಹಿಟ್ಟೊಳಗೆ, ಅದು ನೋಡ್ಕೊಂಡು ಹಾಕೊಡ್ರಿ, ಸ್ವಲ್ಪ ಹಾಕೋರಿ.
ನೋಡ್ರಿ, ಇದು ಎಲ್ಲ ಮಸಾಲ ಇದನ್ನಾಗೈತಿ, ಎಣ್ಣೆ ಬಿಡಾತೈತಿ. ಈಗೇನು ಇವನು ಸ್ಟೀಮ್ ಮಾಡಿ ಇಟ್ಕೊಂಡಿವೆಲ್ಲ ಅವ್ನು ಹಾಕೊಳ್ಳೋಣಂತ. ಕಲಸ್ಕೊರಿ. ನೋಡಿ, ಎಲ್ಲ ಮಸಾಲ ಸರಿಯಾಗಿ ಮಿಕ್ಸ್ ಆಗೈತಿ. ಪ್ಲೇನ್ ಕಡುಬು ಇದ್ದಿದ್ದು ಈಗ ಖಾರ ಕಡುಬಾಯಿತು. ಈ ಸ್ಟೇಜಿಗೆ ನೀವು ಕೊತ್ತಂಬರಿ ಹಾಕ್ಕೋಬೋದು. ನಾ ಇಲ್ಲಿ ಕೊತ್ತಂಬರಿ ಯೂಸ್ ಮಾಡತ್ತಿಲ್ಲ, ಕೊತ್ತಂಬರಿ ಬದಲಿ ಇದು ಮೆಂತ್ಯ ಸೊಪ್ಪು ಯೂಸ್ ಮಾಡತ್ತೀನಿ, ಸಣ್ಣ ಕಟ್ ಮಾಡಿದ್ದೆ. ಹೆಲ್ದಿನೂ ಆಗ್ತೈತಿ ಸರ್ ಮೆಂತ್ಯ ಸೊಪ್ಪು. ಈಗ ಏನು ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೊಂಡು ಇದು ಕಡುಬು ಮಾಡಿದ್ದೀನಿ, ಗೋಲಿ ಕಡುಬು. ಗೋಲಿ ಕಡುಬು, ಗುಂಡು ಕಡುಬು ಏನು ಬೇಕಾದ್ರೆ ಅನ್ಕೋಬೋದು ನೀವು. ಅದೇ ಥರ ನೀವು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಅಕ್ಕಿ ಹಿಟ್ಲೇನೆ ಮಾಡ್ಬೇಕಂತೇನಿಲ್ಲ, ಗೋಧಿ ಹಿಟ್ಟು ಯೂಸ್ ಮಾಡ್ಕೋಬೋದು ನೀವು. ಇದು ಮೆಂತ್ಯ ಏನು ಹಾಕೀನಿ ಸಾಫ್ಟ್ ಆಗಿ ಅಂದ್ರೆ ಬೇಯೋವರೆಗೂ ಕಲಸಿ ಒಂದು ಎರಡು ನಿಮಿಷ ಮುಚ್ಚಿಡೋಣಂತ. ನೋಡಿರಿ, ಮೆಂತ್ಯ ಕುಕ್ ಆಗೈತಿ, ಸಾಫ್ಟ್ ಆಗೈತಿ. ಲಾಸ್ಟ್ ಸ್ಟೇಜ್ಗೆ ಇದು ಪುಡಿ ಮಾಡಿ ಇಟ್ಕೊಳ್ಳೋದು ಬಿಳಿ ಎಳ್ಳು ಹಾಕ್ತೀನಿ. ನೀವು ಬಿಳಿ ಎಳ್ಳು ಹಾಕ್ಕೋಬೋದು, ಇಲ್ಲದ್ರೆ ಶೇಂಗಾ ಪುಡಿ ಇರ್ತೈತಲ್ಲ, ಶೇಂಗಾ ಪುಡಿನೂ ಹಾಕ್ಕೋಬೋದು. ಖಾರ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಕೆಂಪಾಗಿ ಬರ್ತದೆ ಕಲರ್. ನಾ ಖಾರ ಜಾಸ್ತಿ ಹಾಕಿಲ್ಲ, ಯಾಕಂದ್ರೆ ಹಸಿಮೆಣ್ಸಿಕಾಯಿನೂ ಹಾಕೀನಿ, ಅದಕ್ಕಷ್ಟು ಕಲರ್ ರೆಡ್ ಬಂದಿಲ್ಲ. ಖಾರ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಕೂಡ ಹಾಕಿದಾಗ ಟೇಸ್ಟ್ ಬರ್ತೈತೆ ಅದ್ರದ್ದು. ಇನ್ನೂ ಸ್ವಲ್ಪ ಉಳ್ದೈತಿ, ಇದನ್ನು ಹಾಕಿಬಿಡೋಣಂತ.
ಮೆಂತ್ಯ ಒಂದು ಅರ್ಧ ಕಟ್ ಹಾಕೀನಿ, ಬೇಕಾದ್ರೆ ನೀವು ಫುಲ್ ಕಟ್ಟು ಹಾಕ್ಬೋದು. ಅದು ಹಾಕೋ ಮುಂದೆ ಸ್ವಲ್ಪ ಜಾಸ್ತಿ ಅನ್ನಿಸ್ತೈತಿ, ಆಮೇಲೆ ಬೆಂದ ಮೇಲೆ ಸ್ವಲ್ಪ ಕಾಣಿಸ್ತೈತಿ. ಇಲ್ಲಿ ನೋಡೋದು, ನಾನು ಸ್ವಲ್ಪ ಹಾಕಿ ಅರ್ಧ ಕಟ್ ಹಾಕಿನಲ್ಲ, ಅದಕ್ಕೆ ಏನು ಸ್ವಲ್ಪ ಸ್ವಲ್ಪ ಕಾಣತೈತಿ. ಅದು ಮೆಂತ್ಯ ಅನ್ಸಂಗೆ ಇಲ್ಲ ನಿಮಗೆ, ಕೊತ್ತಂಬರಿ ಹಾಕಿದಾರೇನೋ ಅಂತ ಹಂಗೆ ಅನಿಸ್ತೈತಿ. ಇದು ರೆಡಿ ಐತಿ, ಮುಚ್ಚಿಡೋಣ, ಬಂದ್ ಮಾಡಿಬಿಡೋಣಂತ. ಇದು ರೆಡಿ ಆಗೈತಿ ನೋಡ್ರಿ, ಬಿಸಿ ಬಿಸಿ ಕಡಬು ರೆಡಿ. ಇದನ್ನು ಪ್ಲೇಟಿಂಗ್ ಮಾಡ್ಕೊಂಡಂತ ಸರ್ವ್ ಮಾಡ್ಕೊಳಕ್ಕಿಂತ ಮೊದಲು ಕಲಸ್ಕೋರಿ. ಬಿಸಿ ಬಿಸಿ ಮೆಂತೆ ಖಾರ ಕಡುಬು ರೆಡಿ ಆಗೈತಿ ನೋಡ್ರಿ. ನೋಡ್ರಿ ಅದ್ರ ಟೆಕ್ಸ್ಚರ್ ಎಷ್ಟು ಚಂದ ಕಾಣತೈತಿ ಅದ್ರದ್ದು. ಅಲ್ಲಿ ಇಲ್ಲಿ ಮೆಂತೆ, ಆಮೇಲೆ ಅದು ಬಿಳಿ ಎಳ್ಳದ ಪುಡಿ ಮಸ್ತ್ ಕಾಣತೈತಿ. ಈ ರೆಸಿಪಿ ನೀವು ಟ್ರೈ ಮಾಡಿರಿ, ಹೆಂಗಾಗಿದೆ ಅನ್ನೋದು ಕಮೆಂಟ್ ಮಾಡಿರಿ. ಇದನ್ನು ನೀವು ಯಾವಾಗ ಬೇಕಾದ್ ಮಾಡ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೂ ಮಾಡ್ಬೋದು, ಲಂಚ್ ಅಂತೂ ಮಾಡ್ಬೋದು, ಡಿನ್ನರ್ ಯಾವ ಟೈಮ್ ಮಾಡಿದ್ರೂ ನಡೀತೈತಿ. ಬಿಸಿ ಬಿಸಿಯಾಗಿ ತಿನ್ಬೋದು. ನಿಮಗೆ ಈ ರೆಸಿಪಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.